ಇದು ನಮ್ಮ ಹೆಮ್ಮೆಯ ಮೈಸೂರು ರಾಜ್ಯದ ಎರಡನೇ ಮುಖ್ಯಮಂತ್ರಿಯಾದಂಥ ಕೆಂಗಲ್ ಹನುಮಂತಯ್ಯನವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮುಗಿಸಿದಂಥ ಶಾಲೆ. ನಮಸ್ಕಾರ ಸ್ನೇಹಿತರೆ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಇನ್ಫ್ಯಾಕ್ಟ್ kengeriಯ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. kengeriಯನ್ನ 3 ದಿವಸಗಳಿಂದ ನೀವು ಸವಿತಾ ಇದ್ದೀರಾ ಮತ್ತು ಆಶ್ಚರ್ಯಚಕಿತ, ರೋಮಾಂಚಿತ, ಉತ್ಸಾಹಿತ, ಕುತೂಹಲ ಭರಿತ kengeriಯ ಕಥೆಗಳನ್ನು, ಮತ್ತಷ್ಟು kengeriಯ ಕುತೂಹಲ ಭರಿತ ಕಥೆಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಇವತ್ತು kengeriಗೆ ನಾನು ಅಜಮಾಸು 2500 ವರ್ಷಗಳಷ್ಟು ಪುರಾತನವಾದಂಥ kengeri ಪ್ರದೇಶಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅದಕ್ಕೂ ಮುಂಚೆ 1100 ವರ್ಷಗಳ ಹಿಂದೆ ಕಟ್ಟಿದಂಥ 12 ದೇವಸ್ಥಾನಗಳಲ್ಲಿ ಒಂದಾದ kengeriಯ ಕೋಡಿಪಾಳ್ಯ ಮುಖ್ಯ ರಸ್ತೆಯಲ್ಲಿರೋ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ನೀವೆಲ್ಲ ನೋಡಿರ್ತೀರ. ಯಪ್ಪಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆಯಲ್ಲ ಅಂತ ನೋಡಿರ್ತೀರ. ಒಳಗಡೆ ಬಂದು ನೋಡಿ, ಬಹಳ ಅಭೂತಪೂರ್ವವಾದಂಥ ಅತ್ಯಂತ ಪುರಾತನನಾದಂಥ 1,250 ವರ್ಷಗಳಷ್ಟು ಪುರಾತನನಾದಂಥ ಗುಟ್ಟೆ ಆಂಜನೇಯ ಸ್ವಾಮಿ ಇಲ್ಲಿ ಮೇಲ್ಗಡೆ ಇದ್ದಾನೆ. ಅವನು ನೋಡ್ಕೊಂಡ್ ಬಂದ ಮೇಲೆ ಇಲ್ಲಿನ ನಡೆದ ಯುದ್ಧಗಳ ಬಗ್ಗೆ ಇವತ್ತು ನಾನು ನಿಮಗೆ ವಿವರಣೆ ಕೊಡ್ತೀನಿ. ಅಭೂತಪೂರ್ವವಾದಂಥ ಯುದ್ಧಗಳು ಈ kengeriಯ ಪ್ರದೇಶದಲ್ಲಿ ನಡೆದಿವೆ, ಅದನ್ನೆಲ್ಲ ವಿವರಣೆ ಕೊಡ್ತಾ ಹೋಗ್ತೀನಿ. ಮೊದಲು ಆಂಜನೇಯನ ದರ್ಶನ ಮಾಡ್ಬಿಡೋಣ ಬನ್ನಿ.
ಓಂ ನಮೋ ಶ್ರೀ ಹರಿ ವಾಸುದೇವಾಯ ಸ್ವಾಮಿ ಆಂಜನೇಯ ಸ್ವಾಮಿ ನಮೋಸ್ತುತೆ ಜಗನ್ಮಾತಾಯ. 500 ವರ್ಷದ ದೇವರಿದು ಆಂಜನೇಯ. ಇದು ಭಾಳ ಶ್ರೇಷ್ಠವಾಗಿರೋದು ಇದು ಆಂಜನೇಯ. ಇದು ಋಷಿಗಳು ಬಂದು ಇಲ್ಲಿ ಬಂದು ನೆಲೆಸಿ ಈ ನರಸಿಂಹಸ್ವಾಮಿಗೆ ಇದು ಇಲ್ಲಿ ಹಿಂದ್ಗಡೆ ಮಾಡಿದರು. ಅದು ಆಗಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ದೇವನ ದೇವತೆಗೆ ಮತ್ತೆ ಪ್ರತ್ಯಕ್ಷ ಆಗಿ ಆಂಜನೇಯನಿಗೆ ವರ ಕೊಟ್ಟಿದ್ದಾರೆ. ಮೇಲೆ ನರಸಿಂಹಸ್ವಾಮಿ, ಆಮೇಲೆ ಚಕ್ರ ಇದೆ, ಆಮೇಲೆ ಶಕ್ತಿ ಇದೆ. ಈ ಚಕ್ರನೂ ಮತ್ತು ಶಕ್ತಿ ಕಾಣೋದಿಲ್ಲ, ನರಸಿಂಹಸ್ವಾಮಿ ಮಾತ್ರ ಕಾಣುತ್ತೆ. ಇದು ಆಂಜನೇಯ ಮಾತ್ರ.
ಮೇಲಿರೋದು ನರಸಿಂಹಸ್ವಾಮಿನ, ಕೆಳಗಡೆ ಇರೋದು ಆಂಜನೇಯ ಸ್ವಾಮಿ.
ನರಸಿಂಹಸ್ವಾಮಿ, ಆಂಜನೇಯ ಸ್ವಾಮಿ.
ಆ ಚಕ್ರ ನೀವು ಮುಚ್ಚಿಬಿಟ್ಟಿದ್ದೀರಾ?
ಆ ಚಕ್ರ ಕಾಣೋದಿಲ್ಲ, ಕಾಣಲ್ಲ, ನಿಮಗೂ ಕಾಣಲ್ಲ.
ಕಾಣಲ್ವಾ? ಹೌದಾ?
ನಮಗೆ ನಾವು ಅಭಿಷೇಕ ಮಾಡಿದ್ರೆ ಮಾಡಿದ್ರೆ ನಮಗೆ ಕಾಣುತ್ತೆ. ಇದು ಪುರಾತನದ್ದು,
ಅಭಿಷೇಕದ ಟೈಮಲ್ಲಿ ಮಾತ್ರ ಕಾಣುತ್ತೆ, ಹಾಂ.
ಅದು ನಮಗೆ, ನಿಮ್ಗೆ ಕಾಣೋದಿಲ್ಲ. ಆಮೇಲೆ ಇದು ಇದೇನಂತಂದ್ರೆ ವಿಶೇಷ ಅಂತಂದರೆ, ಇಲ್ಲಿ ಮಾರಮ್ಮನ ದೇವಸ್ಥಾನ ಅಲ್ಲ, ಮಾರಮ್ಮನ ದೇವಸ್ಥಾನ ಅಂತ ಇದೆ.
ಹೌದು.
ಊರಲ್ಲಿ.
ಹೌದು.
ಗ್ರಾಮ ದೇವತೆ.
ಗ್ರಾಮ ದೇವತೆ ಮಾರಮ್ಮ.
ಹೌದು. ಇಲ್ಲಿ ಅದು ಮಾರಮ್ಮನ ದೇವಸ್ಥಾನ ಪೂಜೆ ಕೊಂಡ ಎಲ್ಲ ಮಾಡಬೇಕಾದ್ರೆ ಇವನಿಗೆ ಶನಿವಾರ ದಿವಸ ಆಂಜನೇಯನಿಗೆ ಆರತಿ, ಬೆಲ್ದಾರತಿ ಮಾಡಬೇಕು. ಬೆಲ್ದಾರತಿ ಮಾಡಿದ್ರೆ ಅವಲ್ಲಿ ಮಾಡೋಕ್ಕಾಗುತ್ತೆ. ಏನೋ ಅಲ್ಲಿ ಇದು ಊರಬ್ಬ.
ಊರಬ್ಬ ಮಾಡಕ್ ಮುಂಚೆ ಇವನಿಗೆ ಬೆಲ್ದಾರ್ತಿ
ಬೆಲ್ದಾರತಿ ಮಾಡಲೇಬೇಕು. ಊರವರೆಲ್ಲ ಬಂದು, ಹೆಂಗಸುಗಳೆಲ್ಲ ಪ್ರತಿಯೊಬ್ಬರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆರತಿ ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ಇಲ್ಲಿ ಹೋದ್ಮೇಲೆ ಅಲ್ಲಿ ಮಂಗಳವಾರ ಕೊಂಡ ಆಗುತ್ತೆ.
50 ವರ್ಷದಿಂದ ಎಲ್ಲಮ್ಮನ ಕರ್ಗ ನಡೀತಾ ಇದೆ. ಫಸ್ಟು ಅವರು ಎಲ್ಲ ಕರ್ಗ ಹೊರೋರು ಇಲ್ಲೇ ಅಪ್ಪಣೆ ತಗೊಂಡು ಇಲ್ಲೇ ಪ್ರಾಕ್ಟೀಸ್ ಎಲ್ಲ ಮಾಡಿ, ದೇವಸ್ಥಾನದಲ್ಲೇ ಪ್ರಾಕ್ಟೀಸ್ ಎಲ್ಲ ಮಾಡಿ ಇಲ್ಲೇ ಅಪ್ಪಣೆ ತಗೊಂಡು ಅಲ್ಲಿ ಕರ್ಗ ನಡೆಯುತ್ತೆ. ಫಸ್ಟು ಇಲ್ಲಿ ಪೂಜೆ, ಆಮೇಲೆ ಕರ್ಗ.
ನೀವು ಏನಾದರೂ ಅರ್ಕೆ ಮಾಡಿಕೊಂಡ್ರೆ ಕೆಲವರು ನಿಧಾನ ಆಗುತ್ತೆ, ಕೆಲವರು ಜಾಗೃತಿ ಆಗುತ್ತೆ. ಇದುವರೆಗೂ ಯಾರಿಗೂ ಫೇಲ್ಯೂರ್ ಆಗಿಲ್ಲ. ಈ ದೇವರಲ್ಲಿ ಆರ್ಕೆ ಮಾಡ್ಕೊಂಡಿರೋರಿಗೆ ಎಲ್ಲ ಒಳ್ಳೇದೇ ಆಗಿದೆ. ಪ್ರತಿಯೊಬ್ಬರೂ ಒಳ್ಳೇದು ಆಗಿದೆ ಇಲ್ಲಿ. ಒಳ್ಳೇದಾಗಿ ನಮ್ಗೆ ಕೆಟ್ಟದಾಗಿದೆ ಅಂತ ಇದುವರೆಗೂ ಬಂದಿಲ್ಲ. ಸುಮಾರು 70 ನಮ್ಮ ತಂದೆಯವರು 100 ವರ್ಷದವರೆಗೂ ಇದುವರೆಗೂ ಇಲ್ಲ. ಆಚಾರ ಅಂತ ಬಂದಿದ್ರು ಅವರು. ಇವನು ಭಕ್ತಿ ಅವನಿಗೆ, ಯಾರಿಗೋ ಇವನಿಗೆ ಆಂಜನೇಯನಿಗೆ ಅಂತ ತುಂಬ ಭಕ್ತಿ. ಆ ಬಂದಿದ್ದೇನೆ ಇಲ್ಲಿ, ಅವರೆಲ್ಲ ಕೇಳಿದ್ರೆ ಯಾರೂ ಆಗಲಿಲ್ಲ. ಕೊನೆಗೆ ಇಲ್ಲಿ ಬಂದು ಕೂತ್ಕೊಂಡು, ಆಚಾರ್ಯ ನೀವು ಏನಾದರೂ ಮಾಡಿ ಮಳೆ ಬರಂಗೆ ಮಾಡ್ಕೊಳ್ಳಿ ಅಂತ. ಆತ ಇವನು ಇಲ್ಲಿ ಕೂತ್ಕೊಂಡು ಬೇಡ್ಕೊಂಡಿದ್ದಾನೆ. ಆತ ಏನು ಮಾಡಿದ್ದಾನೆ, ತಲೆ ಚಚ್ಕೊಂಡಿದ್ದಾನೆ ಇದಕ್ಕೆ. ಇಲ್ಲಿ ತಲೆ ಚಚ್ಕೊಂಡಿದ್ದಾನೆ. ಇಲ್ಲಿ ತಲೆ ಚಚ್ಕೊಳ್ಳಿ ಎಷ್ಟು ಸೌಂಡ್ ಬರುತ್ತೋ ಆ ಮೇಲೆ ಅಷ್ಟೇ ಗುಡುಗು ಮಿಂಚು. ರಾವತ್ತು ಮಳೆ ಬಂದಿದ್ದು ನಾಳೆ 9 ಗಂಟೆವರೆಗೂ ಮಳೆ ಉಯ್ತೇನೆ ಇದೆ ರಾತ್ರಿ ಎಲ್ಲ. ಬೆಳೆ ಹೈ ಕ್ಲಾಸ್ ಆಗೈತೆ.
ಏನೇನು ವಿಶೇಷ ಪೂಜೆಗಳು ಮಾಡ್ತೀರಾ?
ಇಲ್ಲಿ ಏನಂತಂದ್ರೆ ಇದು ಬೆಣ್ಣೆ ಅಲಂಕಾರ.
ವಿಶೇಷ ಶ್ರಾವಣ, 5 ಶ್ರಾವಣ 4 ಶ್ರಾವಣ ಬರುತ್ತೆ. ವಿಶೇಷ ಅವತ್ತು ಮೊದಲನೇ ಶ್ರಾವಣನೂ ಗ್ರ್ಯಾಂಡ್ ಇರುತ್ತೆ, ಮತ್ತೆ ಲಾಸ್ಟ್ ಶ್ರಾವಣನೂ ಗ್ರ್ಯಾಂಡ್, 4 ವಾರನೂ ಗ್ರ್ಯಾಂಡ್ ಇರುತ್ತೆ.
ವೈಕುಂಠ
ವೈಕುಂಠ ಏಕಾದಶಿ ಇಲ್ಲ. ಮತ್ತೆ ಹನುಮಾನ್ ಜಯಂತಿ, ಹನುಮಾನ್ ಜಯಂತಿ ಮತ್ತೆ ಊರಹಬ್ಬ ಇರುತ್ತೆ.
ಹನುಮ ಜಯಂತಿ
ಯುಗಾದಿ ಟೈಮ್ ಯುಗಾದಿ ಹಬ್ಬ ಬರುತ್ತೆ, ಆವಾಗ ಊರಹಬ್ಬ ಇರುತ್ತೆ, ಅದು ವಿಶೇಷ ಇಲ್ಲಿ.
ನೋಡಿದ್ರಲ್ಲ ಸ್ನೇಹಿತರೆ, 1100 ವರ್ಷಗಳಷ್ಟು ಹಳೆಯದಾದ ಹೊಯ್ಸಳರ ದೊರೆ ಒಂದನೇ ನರಸಿಂಹನ ಕಾಲದ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ kengeri ಪಟ್ಟಣದ, I repeat, Kengeri ಪಟ್ಟಣದ 12 ಆಂಜನೇಯನ ಗುಡಿಗಳಲ್ಲಿ ಅತ್ಯಂತ ಮುಖ್ಯವಾದಂಥವನು ಈ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಗುಟ್ಟೆ ಆಂಜನೇಯ ಏನಪ್ಪ ಅಂತಂದರೆ 1100 ವರ್ಷಗಳಷ್ಟು ಹಿಂದೆ ನಡೆದ ಒಂದು ಪ್ರಬಲವಾದ ಯುದ್ಧಕ್ಕೆ ಸಾಕ್ಷಿಯಾದಂಥ ಪುಣ್ಯಾತ್ಮಯ ಆಂಜನೇಯ ಒಂದು ದೊಡ್ಡ ಯುದ್ಧಕ್ಕೆ ಸಾಕ್ಷಿಯಾಗಿದ್ದಾನೆ. ಆ ಸಾಕ್ಷಿಗೆ ತಾನೂ ಒಂದು ಸಾಕ್ಷಿಯನ್ನು ಸಹ ಇಲ್ಲಿ ಬಿಟ್ಟು ಹೋಗಿದ್ದಾನೆ. ಒಂದು ಸಾಕ್ಷಿಯನ್ನು ನಮಗಾಗಿ ಉಳಿಸಿದ್ದಾನೆ ಈ ಆಂಜನೇಯ. ತಾನು ಒಂದು ಯುದ್ಧವನ್ನು ಕಣ್ಣಾರೆ ಕಂಡಂಥವನು ಈ ಗುಟ್ಟೆ ಆಂಜನೇಯ ಸ್ವಾಮಿ. ಒಂದು ದೊಡ್ಡದಾದ ಯುದ್ಧ ನಡೆದಂಥ ಭೂಮಿ ಇದು, ಈ ಗುಟ್ಟೆ ಆಂಜನೇಯ ಸ್ವಾಮಿ ಇರುವಂಥ ಜಾಗ. ಇದ್ರ ಹಿಂದ್ಗಡೆ ಇನ್ನೊಂದು ಸಣ್ಣ ಗುಡ್ಡ ಇತ್ತು, ಅಲ್ಲಿ ಬಹಳ ದೊಡ್ಡ ಯುದ್ಧ ನಡೀತು. ಆ ಯುದ್ಧಕ್ಕೆ ಸಾಕ್ಷಿಯಾಗಿ ಒಂದು ಕುರುಹನ್ನು ಈ ಆಂಜನೇಯ ಸ್ವಾಮಿ ಬಿಟ್ಟು ಹೋಗಿದ್ದಾನೆ. ಅದು ಏನು ಅಂತ ನೋಡೋಣ ಬನ್ನಿ.
ಸ್ನೇಹಿತರೆ, ಇವತ್ತು ನನ್ನ ಜೊತೆ ಸ್ಥಳೀಯರಾದಂಥ ರೇವಣ್ ಸಿದ್ದಪ್ಪ ಫ್ರಮ್ ಎಲ್ಲಿ ಬಸವನ ಬಾಗೇವಾಡಿ, ಬಸವ ಕಲ್ಯಾಣದಿಂದ ಬಂದು ಬೆಂಗಳೂರು ನಿವಾಸಿಯಾಗಿ kengeriಯ ಪ್ರೇಮಿ ಇಲ್ಲಿದ್ದಾರೆ.
ಬಸವ ಕಲ್ಯಾಣ,
ಭಾಳ ಇತಿಹಾಸ ಪ್ರಿಯರು, ನನ್ನ ಜೊತೆನೇ ಇದ್ದಾರೆ ಬೆಳಗ್ಗೆಯಿಂದ. ಟೀ ಕೊಡಿಸ್ತೀನಿ ಬನ್ನಿ ಅಂತ ಹೇಳ್ತೀರ, ತಂದು ಕೊಡ್ತಾ ಇಲ್ಲ, ತಗೊಂಬರಕ್ಕೆ ಕೇಳ್ರಿ ಅವ್ರಿಗೆ, ಆಯಿತಾ? ಭಾಳ ವಿಶೇಷವಾದಂಥ ವೀರ ಮಾಸ್ತಿ ಕಲ್ಲು ಬ್ರಿಜೇಶ್ ಇದನ್ನು ತೋರಿಸಿ. ಎಂದಿನಂತೆ ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. ಭಾಳ ವಿಶೇಷವಾದಂಥ ವೀರಗಲ್ಲು ಮಾಸ್ತಿಗಲ್ಲು ನೋಡಿದ್ದೀರಾ, ಇದು ಭಾಳ ವಿಶೇಷವಾದಂಥ ವೀರ ಮಾಸ್ತಿ ಕಲ್ಲು. ಈ ಕಲ್ಲು ಇಲ್ಲಿರಲಿಲ್ಲ, ಗುಟ್ಟೆ ಆಂಜನೇಯ ಸ್ವಾಮಿ ಹಿಂದ್ಗಡೆ ಇನ್ನೊಂದು ಚಿಕ್ಕ ಗುಡ್ಡ ಇತ್ತು, ಆ ಗುಡ್ಡದಲ್ಲಿತ್ತು ಈ ಕಲ್ಲು. ಅಲ್ಲಿಂದ ಯಾರೋ ಪುಣ್ಯಾತ್ಮರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದು ಎಲ್ಲೋ ಸಿಕ್ಕಿ ರಿಯಲ್ ಎಸ್ಟೇಟಿಗೆ ಸಿಕ್ಕಿ ನಾಶ ಆಗೋದಕ್ಕೆ ಮುಂಚೆ ಈ ಕಲ್ಲನ್ನು ತಂದು ಈ ಮರದ ಕೆಳಗಡೆ ಇಟ್ಟು ಇದನ್ನು ಕಾಪಾಡಿದ್ದಾರೆ. 1100 ವರ್ಷಗಳಷ್ಟು ಹಿಂದೆ ನಡೆದಂಥ ಒಂದು ಘನಘೋರ ಯುದ್ಧಕ್ಕೆ ಸಾಕ್ಷಿಯಾಗಿ ನಿಂತ ವೀರಮಾಸ್ತಿ ಕಲ್ಲು. ವೀರಮಾಸ್ತಿ ಕಲ್ಲು ಏನು ಇಂಡಿಕೇಟ್ ಮಾಡುತ್ತೆ, ಮಹಾಸತಿ ಕಲ್ಲು ಏನು ಇಂಡಿಕೇಟ್ ಮಾಡುತ್ತೆ ಅಂತಂದರೆ, ವೀರ ಸತ್ತ ವೀರನ ಜೊತೆ ಸತಿ ಸಹಗಮನ ಮಾಡಿದಂಥ ಪತ್ನಿಯ ತ್ಯಾಗವನ್ನು ಕೊಡುವಂಥದ್ದು ಮಹಾಸತಿ ಕಲ್ಲು, ಮಾಸ್ತಿ ಕಲ್ಲು. ಇದು ವೀರಮಾಸ್ತಿ ಕಲ್ಲು. ಇಲ್ಲಿ ಖುದ್ದು ಆ ಮಹಿಳೆ ತನ್ನ ಶತ್ರುಗಳ ಜೊತೆ ಹೋರಾಡಿ kengeriಯನ್ನು ಉಳಿಸೋದಕ್ಕೆ ತನ್ನ ಪ್ರಾಣಗಳನ್ನು ಕೊಟ್ಟಿದ್ದಾಳೆ. ನೋಡ್ರಿ ನೋಡ್ರಿ, kengeri ಐತಿಹಾಸಿಕವಾಗಿ ಎಷ್ಟು ತೂಕವುಳ್ಳದ್ದು ಅನ್ನೋದನ್ನ ಈ ಒಂದು ವೀರಮಾಸ್ತಿ ಕಲ್ಲು ಹೇಳ್ಬಿಡುತ್ತೆ ನಿಮಗೆ. ಇಂಥ ನೂರಾರು ವೀರಗಲ್ಲುಗಳು ಇಡೀ kengeriಯಾದ್ಯಂತ ಇವೆ. ನಮಗೆ ಸಿಕ್ಕೋದೊಂದು 3-4 ಸಿಗ್ಬೋದು ಅಷ್ಟೇನೆ. ಈ ವೀರ ಮಹಿಳೆ ಇಲ್ಲಿ ನಡೆದಂಥ ಯುದ್ಧಕ್ಕೆ ಸಾಕ್ಷಿಯಾಗಿದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ ಸೂರ್ಯಚಂದ್ರರು ಇವಳನ್ನ ದೇವರ ರೀತಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ಕೆಳಭಾಗದಲ್ಲಿ ನೋಡಿದ್ರೆ ನೀವು ಬ್ರಿಟಿಷ್ ತೋರಿಸಿದ್ರೆ ಒಂದೊಂದ್ಸಲಿ ತೋರಿಸಿ ಇದನ್ನ. ಆ ವೀರ ಮಹಿಳೆ ಯುದ್ಧದಲ್ಲಿ ಭಾಗಿಯಾಗಿ ತನ್ನ ಭಲ್ಲೆ ಭರ್ಜಿಗಳಿಂದ ಶತ್ರುಗಳ ರುಂಡವನ್ನು ಚೆಂಡಾಡ್ತಿರ್ತಕ್ಕಂಥ ರೋಮಾಂಚಕಾರಿ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಈ ಕಲ್ಲು ಎಷ್ಟು ಆಳ ಇದೆಯೋ ನನಗೆ ಗೊತ್ತಿಲ್ಲ. ಈ ಕಲ್ಲನ್ನು ಪೂರ್ಣವಾಗಿ ತೆಗೆಸಿದ್ರೆ ASI ಅವರು, ಮಿಥಿಕ್ ಸೊಸೈಟಿಯವರು, ಮಿಥಿಕ್ ಸೊಸೈಟಿಲಿ ಸರ್ ಉದಯ್ ಕುಮಾರ್ ಸರ್ ಹೇಗಿದ್ದೀರಿ? ಈ ಕಲ್ಲನ್ನು ನೀವು ಡಿಜಿಟಲ್ ಆಗಿ ಸಂರಕ್ಷಣೆ ಮಾಡಬೇಕಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಕಲ್ಲನ್ನು ತೆಗೆಸಿದ್ರೆ ಒಳಗಡೆ ಬರಹಗಳಿದ್ರೆ ಕರಾರು ವಾಕ್ಕಾಗಿ ಇದರ ದಿನ ಗೊತ್ತಾಗೋಗುತ್ತೆ. ಈ ಮಹಾಸತಿಯ ಹೆಸರು ಸಹ ನಮ್ಗೆ ಗೊತ್ತಾಗೋಗುತ್ತೆ. kengeriಯ ವೀರ ಮಹಿಳೆ ಈ ಮಹಾಸತಿ. ಮಹಾಸತಿ ಕಲ್ಲು ದಾಖಲಾಗಿದೆ ಅಲ್ವಾ? ಈ ಯುದ್ಧ ಇಲ್ಲಿ ನಡೆದಿತ್ತು ಅನ್ನೋಕ್ಕೆ ಇನ್ನೂ 2 ಕಲ್ಲಿದೆ ನಮ್ಮ ಹತ್ರ. 2 ವೀರಗಲ್ಗಳು, ಮತ್ತಷ್ಟು ವೀರಗಲ್ಗಳು ಪತ್ತೆಯಾಗಿದೆ. ಅದೊಂದು ತೋರಿಸೋಂಥ ಸಮಯ. ಗುಟ್ಟೆ ಆಂಜನೇಯ ಸ್ವಾಮಿ ನೋಡಿದ್ರಲ್ಲ ನೀವು, ಬನ್ನಿ ಶನಿವಾರ ಗುಟ್ಟೆ ಆಂಜನೇಯ ನೋಡಿದ್ರೆ ನೀವು ಅದುರೋಗ್ಬಿಡ್ತೀರ. ಅಂಥ ವೈಬ್ರೇಷನ್ ಇರುವಂಥ ದೇವಸ್ಥಾನ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವು ಕೇಳಿದ್ದನ್ನು ಕೊಡುವಂಥ ಆಂಜನೇಯ ಗುಟ್ಟೆ ಆಂಜನೇಯ ಸ್ವಾಮಿ. ನೀವು ಬಂದು ಶನಿವಾರ ಈ ಆಂಜನೇಯನ ದರ್ಶನ ಮಾಡಿ ಈ ವೀರ ಮಾಸ್ತಿ ಕಲ್ಲನ್ನು ಒಂದ್ಸಲಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಈ ವೀರ ಮಹಿಳೆಯ ತ್ಯಾಗವನ್ನು ನೀವು ನೆನೆಸ್ಕೊಳ್ಳಿ. kengeriಯ ಜನ ಐತಿಹಾಸಿಕವಾಗಿ ಎಷ್ಟು ಪ್ರಬುದ್ಧರು ಅಂತ ನೀವು ಸಾಕ್ಷಿಯಾಗಿದ್ದೀರಿ. ಇದನ್ನು ಉಳಿಸ್ಕೊಂಡು ಇನ್ನಷ್ಟು ಈ ಐತಿಹಾಸಿಕ ಕುರುಹುಗಳನ್ನು ನೀವು ಉಳಿಸ್ಕೊಳ್ಳಿ. ನೀವು ರಿಯಲ್ ಎಸ್ಟೇಟಿಗೆ ನಿಮ್ಮ ಸೈಟು ಜಮೀನನ್ನು ಮಾರಕ್ಕೆ ಮುಂಚೆ ಇವನ್ನೆಲ್ಲ ನೋಡ್ಕೊಂಡು ಮಾರಿ ಅಂತ ಹೇಳ್ತಾ ಮತ್ತೆರಡು ವೀರಗಳನ್ನ ತೋರಿಸುವಂಥ ಸಮಯ. ಬನ್ನಿ ನನ್ನ ಜೊತೆ.
ಸ್ನೇಹಿತರೆ, ಈಗ ನಾವು ಬಂದಿದ್ದ ರೋಡ್ ನೋಡಿದ್ರೆ ನೀವು kengeri ಪೊಲೀಸ್ ಸ್ಟೇಷನ್ ಪಕ್ಕ ಬಂದು ಒಂದು ಸಣ್ಣದಾದಂಥ ಒಂದು ರಸ್ತೆ ಸಿಗುತ್ತೆ, ಕನ್ಸರ್ವೆನ್ಸಿ ಥರ ರಸ್ತೆ. ಅದರೊಳಗಡೆ ಬಂದರೆ ನಿಮಗೆ ಬೆಂಗಳೂರು ಜಲಮಂಡಳಿ ಅದ್ಭುತವಾದಂಥ ಒಂದು ವಾಟರ್ ಟ್ಯಾಂಕ್ ಕಟ್ಟಿದ್ದಾರೆ. ಆ ವಾಟರ್ ಟ್ಯಾಂಕಿನ ಪ್ರಾಂಗಣದೊಳಗೆ ಸಿಕ್ಕಂಥ ಮತ್ತೊಂದು ವೀರಗಲ್ಲನ್ನು ನೀವಿಲ್ಲಿ ನೋಡಲಿದ್ದೀರಿ. ಇಲ್ಲಿ ಇನ್ಫ್ಯಾಕ್ಟ್ ಎರಡು ವೀರಗಲ್ಲಿತ್ತು ಸಂಶೋಧಕರ ಪ್ರಕಾರ, ಅವರ ರಿಸರ್ಚಿನ ಪ್ರಕಾರ ಇಲ್ಲಿ ಎರಡು ವೀರಗಲ್ಲಿತ್ತು. ಒಂದು ಎಲ್ಲ ಕಾಣೆ ಆಗಿದೆ, ಅದು ಕಾಲನ ಹೊಡೆತಕ್ಕೆ ಸಿಕ್ಕಿ ಎಲ್ಲರೂ ಹೊರಟೋಗಿರ್ಬೋದು. ಇನ್ನೊಂದು ವೀರಗಲ್ ಮಾತ್ರ ಮಲಗಿದೆ, ಇದು ಎದ್ದು ನಿಂತಿತ್ತು. ಈ ವೀರಗಲ್ ಇವಾಗಲೇ ಒಂದು 6 ಅಡಿ ಇದೆ. ಇದು ಎದ್ದು ನಿಲ್ಲಿಸಿದ ಎಷ್ಟೆತ್ತರ ಇತ್ತು, ಒಳಗಡೆ ಎಷ್ಟೆತ್ತರ ಇದೆ, ಇದನ್ನು ಪೂರ್ತಿ ತೆಗೆದ್ರೆ ಇದರ ಪೂರ್ತಿ ಬರಹನು ಸಿಕ್ಕಬಹುದು. ಅರ್ಥ ಆಯ್ತಾ? ಇದು ನಾನು ನಿಮಗೆ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತೋರಿಸಿದಂಥ ಯುದ್ಧದ ಇಲ್ಲಿಯ ಕುರುಹು. ಗುಟ್ಟೆ ಆಂಜನೇಯ ಸ್ವಾಮಿಗೂ ಇಲ್ಲಿಗೂ 1.5 ಕಿಲೋಮೀಟ್ರು. ಇಷ್ಟೂ ಪ್ರದೇಶದಲ್ಲಿ ಆಗ ಯುದ್ಧವಾಗಿತ್ತು. ಆಯ್ತಾ? ಇಲ್ಲಿ ಯುದ್ಧದಲ್ಲಿ ಸತ್ತಂತ ವೀರನ ಹೆಸರಿಗೆ ವೀರಗಲ್ಲನ್ನ ಇಲ್ಲಿ ಹಾಕಿದ್ದಾರೆ. ಮಹಾಸತಿ ಕಲ್ಲು, ವೀರ ಮಹಾಸತಿ ಕಲ್ಲನ್ನು ಅಲ್ಲಿ ಹಾಕಿದ್ದಾರೆ. ಎಷ್ಟು ಜನ kengeri ಪಟ್ಟಣವನ್ನು ರಕ್ಷಿಸಲಿಕ್ಕಾಗಿ ಹುತಾತ್ಮರಾಗಿದ್ದಾರೆ ಅಂತ ನೀವು ಒಂದು ಸಣ್ಣ ಇಮ್ಯಾಜಿನೇಷನ್ ಅನ್ನು ಮಾಡ್ಕೊಳ್ಳಿ ನೀವು. ಏನೇನಂತೆ ಇವತ್ತು ನನ್ನ ಜೊತೆ ಸೋದರ ಹರೀಶ್ kengeri ಇದ್ದಾರೆ, ಮತ್ತು ಜಾನೆ ಜಿಗರ್ ಶರತ್ತು, ಮತ್ತೆ ನಮ್ಮ ಬಸವನ ಬಾಗೇವಾಡಿಯಿಂದ ಬಂದಿರತಕ್ಕಂಥ ರೇವಣ್ ಸಿದ್ದಯ್ಯನವರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಅವ್ರಿಗೆಲ್ಲ ನೀವು ನಿಮ್ಮ ಹಾರೈಕೆ ಇರಲಿ. ಇನ್ನೊಂದು ವಿಚಾರ ಆಗಿತ್ತು ಇಲ್ಲಿ kengeri ಪಟ್ಟಣದಲ್ಲಿ ಎಷ್ಟು ಯುದ್ಧಗಳಾಗಿತ್ತು ಅನ್ನೋದಕ್ಕೆ. ಸಿಕ್ಕಾಪಟ್ಟೆ ಯುದ್ಧಗಳನ್ನ ಗೆದ್ದು kengeri ಪಟ್ಟಣ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಒಂದನೇ ಕೆಂಪೇಗೌಡರ ಕಾಲದಲ್ಲಿ 1529ರಲ್ಲಿ ಕೃಷ್ಣದೇವರಾಯರ ಸೋದರನಾದಂಥ ಅಚ್ಯುತರಾಯ ಸಮೃದ್ಧವಾದಂಥ kengeri ಪಟ್ಟಣವನ್ನು ಒಂದನೇ ಕೆಂಪೇಗೌಡರು ಕೊಡ್ಲಿಲ್ವೇ? ಆವಾಗ ಒಂದನೇ ಕೆಂಪೇಗೌಡರು ತೀರ್ಕೊಂಡ ಮೇಲೆ ಅವರ ಮಗನಾದಂಥ ಇಮ್ಮಡಿ ಕೆಂಪೇಗೌಡರು ಬಂದಂಥ ಕಾಲಕ್ಕೆ ಆದಿಲ್ ಶಾಹಿಯ ಸೇನಾಧಿಪತಿಗಳಾದಂಥ ಶಹಾಜಿ ಮತ್ತು ರಣದುಲ್ಲಾ ಖಾನ್, ಈ ಕಥೆ ನಾನು ನಿಮ್ಗೆ ಬೇಕಾದಷ್ಟು ಭಾಷಣಗಳಲ್ಲೂ ಹೇಳಿದ್ದೀನಿ. ಶಹಾಜಿ ಮತ್ತು ರಣದುಲ್ಲಾ ಖಾನ್ ಬಂದು ಬೆಂಗಳೂರನ್ನು ವಶಪಡಿಸ್ಕೊಂಡ ಮೇಲೆ, ಇಮ್ಮಡಿ ಕೆಂಪೇಗೌಡರನ್ನ ಗೆದ್ದು ವಶಪಡಿಸ್ಕೊಂಡ ಮೇಲೆ ಶಹಾಜಿ ಅವರು ಬೆಂಗಳೂರಿನಲ್ಲೇ ಉಳ್ಕೋತಾರೆ. ಅವರು ಬೆಂಗಳೂರಿನಲ್ಲೇ ಉಳ್ಕೊಂಡ ಮೇಲೆ ರಣದುಲ್ಲಾ ಖಾನು ಬೆಂಗಳೂರಿನಿಂದ 90 ಮೈಲಿ ದೂರದಲ್ಲಿರೋ ಶ್ರೀರಂಗಪಟ್ಟಣ ಅಂತ ಒಂದು ಸಮೃದ್ಧ ಪಟ್ಟಣವನ್ನ ದೋಚುತ್ತೀನಿ ನಾನು ಅಂತ ಬರಬೇಕಾದ್ರೆ ಮತ್ತೊಂದು ಸಮೃದ್ಧ ಪಟ್ಟಣವಾದಂಥ kengeri ಪಟ್ಟಣ ಕಾಣಿಸುತ್ತೆ. ಈಗ ಇಮ್ಯಾಜಿನ್ ಮಾಡಿ, kengeri ಕೋಟೆ ಕಲಾಸಿಪಾಳ್ಯದಿಂದ ಅವನು ಬರ್ತಾನಲ್ಲ, ಬಂದಾಗ ಈ kengeri ಕೋಟೆ ಕಾಣಿಸುತ್ತೆ. ಇವೆಲ್ಲ ಕೋಟೆ ಏರಿಯಾ, ನಾನು ನಿಮ್ಗೆ ಮೊದಲನೇ ಎಪಿಸೋಡಲ್ಲೇ ಹೇಳಿದ್ದೀನಿ, kengeri ಎಪಿಸೋಡಲ್ಲಿ. ಇಲ್ಲಿ ಆವಾಗ ಕೋಟೆಯ ನಾಯಕ, ಈ kengeri ಕೋಟೆಯ ನಾಯಕರು ಕೋಟೆ ನಾಯಕ ಅಂತ ಇಲ್ಲಿಯ ಸಾಮಂತಾಧಿಪತಿ. ಕೋಟೆಯ ನಾಯಕನಿಗೆ ಇಬ್ಬರು ಮಕ್ಕಳು, ಮೈಲೇಯ ನಾಯಕ, ಕೆಂಗೇಯ ನಾಯಕ. ಕೋಟೆಯ ನಾಯಕನ ಇಬ್ಬರು ಮಕ್ಕಳಾದಂಥ ಮೈಲೇಯ ನಾಯಕ ಮತ್ತು ಕೆಂಗೇಯ ನಾಯಕ, ಇವರು ಈ kengeri ಪಟ್ಟಣವನ್ನು ಆಳ್ತಾ ಇರ್ತಾರೆ. ಇವರು ಒಂದನೇ ಕೆಂಪೇಗೌಡರಿಗೆ ಸಾಮಂತಾಧಿಪತಿಗಳಾಗಿರ್ತಾರೆ.
ಒಂದನೇ ಕೆಂಪೇಗೌಡರು ಕಾಲವಾದ ಮೇಲೆ ಬಂದಂಥ ಇಮ್ಮಡಿ ಕೆಂಪೇಗೌಡರಿಗೂ ಅವರ ನಿಷ್ಠೆ ಇರುತ್ತೆ. ಇಂಥ ಕಾಲದಲ್ಲಿ ರಣದುಲ್ಲಾ ಖಾನ್ ಸಮೃದ್ಧವಾಗಿದ್ದಂಥ kengeri ಪಟ್ಟಣವನ್ನು ಮುತ್ತುತ್ತಾನೆ. ಅವನನ್ನು ಗುದ್ದಿ ಗುದುಮಿ ಕಾಲಡಿ ಹೊಸಕಿ ಅವನನ್ನು ಹೀನಾಯವಾಗಿ ಸೋಲಿಸಿ ಅವನನ್ನು ಶ್ರೀರಂಗಪಟ್ಟಣಕ್ಕೆ ಅಟ್ಟುತ್ತಾರೆ. ರಣದುಲ್ಲಾ ಖಾನನಿಗೆ ಸೋಲಿನ ರುಚಿ ತೋರಿಸಿದ ಮೊದಲ ವೀರರು kengeri ಪಟ್ಟಣದವರು. ಹೆಂಗೆ kengeri ಪಟ್ಟಣ ಎಷ್ಟು ದೊಡ್ಡ ಯುದ್ಧಗಳಿಗೆ ಸಾಕ್ಷಿಯಾಗಿದೆ. ಈ ಯುದ್ಧದ ಪ್ರಮಾಣ, ಈ ಯುದ್ಧದ ಸಾವು ನೋವುಗಳು, ಈ ಯುದ್ಧದ ರುದ್ರ ವೈಭವ ನಮ್ಗೆ ಯಾರು ಇತಿಹಾಸಕಾರರು ಇನ್ನೂ ಕೊಡಲಿಲ್ಲ. ಇನ್ನೂ ಸಂಶೋಧನೆ ಇನ್ನೂ ಹೆಚ್ಚಿನ ಅಗತ್ಯವಿದೆ. ಸಂಶೋಧನೆ ಆದಷ್ಟು kengeri ಯುದ್ಧಗಳು ಬೆಳಕಿಗೆ ಬರ್ತವೆ. ಆದರೆ ಎರಡನೇ ಕೆಂಪೇಗೌಡರ ಕಾಲದಲ್ಲಿ ಆದಂಥ ಈ kengeriಯ ಯುದ್ಧ ರಣದುಲ್ಲಾ ಖಾನನ ಹೀನಾಯ ಸೋಲಿಗೆ ಸಾಕ್ಷಿಯಾದಂಥ ಯುದ್ಧ. ಕೋಟೆಯ ನಾಯಕ, ಮೈಲೆಯ ನಾಯಕ ಮತ್ತು ಕೆಂಗೆಯ ನಾಯಕ ಈ kengeri ಪಟ್ಟಣದ ಹೀರೋಗಳು. ರಣದುಲ್ಲಾ ಖಾನನಿಗೆ ತಮ್ಮ ಸೋಲಿನ ರುಚಿಯನ್ನು ಸೋಲಿಸಿ ಅವನ್ನ ಶ್ರೀರಂಗಪಟ್ಟಣಕ್ಕೆ ಕಟ್ಟಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಮೈಸೂರು ಸಾಮ್ರಾಜ್ಯವನ್ನು ಆಳ್ತಿದ್ದಂಥ ಚಿಕ್ಕದೇವರಾಜ ಒಡೆಯರು ಇನ್ನು ಹಿಂದೆಂದೂ ಕಾಣದಂಥ ಮತ್ತಷ್ಟು ಹೀನಾಯ ಸೋಲನ್ನು ರಣದುಲ್ಲಾ ಖಾನನಿಗೆ ಮಾಲೆಯಾಗಿ ತೊಡಿಸಿ ಅವನ್ನ ವಾಪಸ್ಸು ಬಿಜಾಪುರಕ್ಕೆ ಕಟ್ಟುತ್ತಾರೆ. ರಣದುಲ್ಲಾ ಖಾನು ಅವನ ಜೀವಿತಾವಧಿಯಲ್ಲಿ ಮರೆಯಲೇಬಾರದಂಥ ಎರಡು ಪಟ್ಟಣಗಳು, ಒಂದು kengeri ಪಟ್ಟಣ, ಇನ್ನೊಂದು ಶ್ರೀರಂಗಪಟ್ಟಣ. ಎಂಥ ರೋಮಾಂಚಕ ಯುದ್ಧಗಳಿಗೆ kengeri ಸಾಕ್ಷಿಯಾಗಿದೆ ಅಲ್ವೇ? ಇದಾದ ಮೇಲೂ ಇನ್ನೂ ಒಂದು 200 ವರ್ಷಕ್ಕೆ ಮತ್ತೊಂದು ಮಹಾಯುದ್ಧ ಈ kengeri ಪಟ್ಟಣದಲ್ಲಿ ನಡೆಯುತ್ತೆ. ಅದಕ್ಕೆ ಇನ್ನೊಂದು ರೋಚಕ ಸಾಕ್ಷಿ ಇದೆ ನನ್ನ ಹತ್ರ. ನಡೀರಿ ಅಲ್ಲಿ ಹೋಗೋಣ. ಸ್ನೇಹಿತರೆ, ಈಗ ನಾನು ನಿಮ್ಮನ್ನ kengeri ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕರ್ಕೊಂಬಂದಿದ್ದೀನಿ. ಕರೆಕ್ಟೇನಮ್ಮ? ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕರ್ಕೊಂಬಂದಿದ್ದೀನಿ. kengeri ಮೇನ್ ರೋಡ್ ಪಕ್ಕಕ್ಕೆ ನಾ ಬಂದಿದ್ದು ನೋಡಿದ್ರಲ್ಲ, ಜಗದ್ವಿಖ್ಯಾತವಾದಂಥ ಟ್ರಾಫಿಕ್, 10,000 ಗಾಡಿ ಒಂದು ಸೆಕೆಂಡ್ಗೆ ಹೋಗುತ್ತೆ. ಇದು ನಮ್ಮ ಹೆಮ್ಮೆಯ ಮೈಸೂರು ರಾಜ್ಯದ ಎರಡನೇ ಮುಖ್ಯಮಂತ್ರಿಯಾದಂಥ ಕೆಂಗಲ್ ಹನುಮಂತಯ್ಯನವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮುಗಿಸಿದಂಥ ಶಾಲೆ. ಅರ್ಥ ಮಾಡ್ಕೊಂಡ್ರಿ. ಕೆಂಗಲ್ ಹನುಮಂತಯ್ಯನವರು 1908ನೇ ಇಸುವಿನಲ್ಲಿ ಹುಟ್ಟಿ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲಿ ಮುಗಿಸಿ ಮೈಸೂರು ಮಹಾರಾಜಾಸಲ್ಲಿ ಡಿಗ್ರಿ ಮುಗಿಸ್ತಾರೆ. ಮೈಸೂರು ಮಹಾರಾಜಾಸಲ್ಲಿ BA ಮುಗಿಸಿ ಪೂನಾ ಲಾ ಕಾಲೇಜಲ್ಲಿ LLB ಮುಗಿಸಿ ವಾಪಸ್ ಬಂದು ಮೈಸೂರು ರಾಜ್ಯದ ಎರಡನೇ ಮುಖ್ಯಮಂತ್ರಿ ಆಗ್ತಾರೆ.
ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ KC ರೆಡ್ಡಿಯವರು, ಕೆ ಚೆಂಗಲರಾಯ ರೆಡ್ಡಿಯವರು. ಅದಾದ್ಮೇಲೆ ಬಂದಂಥವ್ರು ಕೆಂಗಲ್ ಹನುಮಂತಯ್ಯನವರು ಓದಿದಂಥ ಪ್ರಾಥಮಿಕ ಶಾಲೆ ಇದು. ಮೈನ್ ರೋಡ್ ಪಕ್ಕಕ್ಕೆ ಇದೆ, ಸ್ಕೂಲ್ ಕಾಂಪೌಂಡ್ ಕಾಣುತ್ತೆ. ವಿಪರೀತ ಗಿಜಿಗುಟ್ಟುವ ಜಾಗ. ಏನಾದ್ರು ಸಿಗ್ನಲ್ ನಿಮ್ಗೆ ಜಾಮ್ ಆಗ್ಬಿಟ್ರೆ 2 ನಿಮಿಷ ಇಳಿದು ಬಂದರೆ ನಿಮಗೆ ಸ್ಕೂಲ್ ಕಾಣುತ್ತೆ. ಕೆಂಗಲ್ ಹನುಮಂತಯ್ಯನವ್ರನ್ನ ಮೈಸೂರು ಇತಿಹಾಸವನ್ನು, ಬೆಂಗಳೂರು ಇತಿಹಾಸವನ್ನು ಪ್ರೀತಿಸೋರು ಈ ಬಿಲ್ಡಿಂಗ್ನ ಬಂದು ಒಂದ್ಸಲಿ ನೋಡಿ. ಈಗ ಇದು ಸ್ಕೂಲಾಗಿ ಕೆಲಸ ಮಾಡುತ್ತೆ. ಇದರೊಳಗಡೆ ಇವಾಗ ಬುಕ್ಸ್ ಎಲ್ಲ ಸ್ಟೋರ್ ಮಾಡಿದ್ದಾರೆ. ಹಲವು ಸ್ಕೂಲ್ಗಳಿಗೆ ಹಂಚೋದಕ್ಕೆ ಬುಕ್ಸ್ ಎಲ್ಲ ಇಲ್ಲಿಟ್ಟಿದ್ದಾರೆ ಅಲ್ವೇನಮ್ಮ? ಹಾಂ, ಸೊ ಆ ಬುಕ್ಸ್ ಎಲ್ಲ ಇಲ್ಲಿಟ್ಟಿದ್ದಾರೆ. ಇದನ್ನ ನೀವು ಬಂದು ನೋಡಿ. ಕೆಂಗಲ್ ಹನುಮಂತಯ್ಯನವರು ಓದಿದಂಥ ಸ್ಕೂಲ್ ಸಹ kengeriಯಲ್ಲಿದೆ. kengeriಯ ತೂಕ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಅಲ್ಲವೇ? ಹಾಂ, kengeri ಬೆಂಗಳೂರಿನಷ್ಟೇ ಪ್ರಮುಖವಾದಂಥ ಪಟ್ಟಣ, ನೆನ್ಪಿಟ್ಕೊಳ್ಳಿ. ಮುಂದಕ್ಕೆ ತೋರಿಸ್ತೀನಿ ಬನ್ನಿ.